ಹಲೋ ಸ್ನೇಹಿತರೆ, ನಮಸ್ಕಾರ. ಈ ಹತ್ತನೇ ತರಗತಿಯ ಭೂಗೋಳಶಾಸ್ತ್ರದ ಸರಣಿ ವಿಡಿಯೋಗಳಲ್ಲಿ ನಾವು ಇವತ್ತು ಭಾರತದ ಋತುಗಳ ಬಗ್ಗೆ ಅಭ್ಯಾಸ ಮಾಡೋಣ. ಭಾರತ ಉಷ್ಣವಲಯದ ಮಾನ್ಸೂನ್ ವಾಯುಗುಣವನ್ನು ಹೊಂದಿದೆ. ಮಾನ್ಸೂನ್ ಅಂದ್ರೆ ಈ ಮಾನ್ಸೂನ್ ಎಂಬ ಪದ ಅರಬ್ಬಿ ಭಾಷೆಯ ಮೌಸಿಮ್ ಎಂಬ ಪದದಿಂದ ಬಂದೈತಿ. ಮೌಸಿಮ್ ಅಥವಾ ಮಾನ್ಸೂನ್ ಅಂದ್ರೆ ಋತು ಎಂದರ್ಥ. ಸೊ ಋತುಮಾನಕ್ಕನುಸಾರವಾಗಿ ಭಾರತದಲ್ಲಿ ಏನು ಮಾರುತಗಳ ಬೀಸ್ತವಲ್ಲ, ಹಾಗಾಗಿ ಮಾನ್ಸೂನ್ ಮಾರುತಗಳು ಅಂತ ನಾವು ಕರಿತೀವಿ. ಋತುಮಾನಕ್ಕನುಸಾರವಾಗಿ ಆಟೋಮೆಟಿಕ್ ಕಾಲಕ್ಕೆ ತಕ್ಕಂತೆ ಮಾರುತಗಳು ಚೇಂಜ್ ಆಗ್ತಾ ಬರ್ತವೆ. ಹಾಗಾಗಿ ಉಷ್ಣವಲಯದ ಮಾನ್ಸೂನ್ ವಾಯುಗುಣ ಭಾರತ ಒಳಗೊಂಡೈತಿ. ಭಾರತ ಇಡೀ ಪ್ರಪಂಚದೊಳಗೆ ಇದು ಇಕ್ವೇಟರ್ ಸಮಭಾಜಕ ವೃತ್ತ ರೇಖೆ, ಸಮಭಾಜಕ ವೃತ್ತ ರೇಖೆಯ ಮೇಲಿನ ಭಾಗ ಉತ್ತರ ಗೋಳಾರ್ಧ, ಕೆಳಗಡೆದು ದಕ್ಷಿಣ ಗೋಳಾರ್ಧ. ಸೊ ಇಲ್ಲಿ ಇಪ್ಪತ್ತ್ಮೂರುವರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಬರ್ತೈತಿ. ಆ ಕರ್ಕಾಟಕ ಸಂಕ್ರಾಂತಿ ವೃತ್ತವು ಭಾರತವನ್ನು ಏನು ಮಾಡ್ತದಪ್ಪ ಅಂತಂದ್ರೆ ಎರಡು ಸಮಭಾಗಗಳನ್ನಾಗಿ ವಿಂಗಡಿಸುತ್ತದೆ. ಸೊ ಈ ಒಂದು ಭಾಗ ಇದು ಉಷ್ಣವಲಯ ಅಂತ ನಾವು ಕರಿತೀವಿ. ಈ ಒಂದು ಭಾಗಕ್ಕೆ ನಾವು ಸಮಶೀತೋಷ್ಣ ವಲಯ ಅಂತ ನಾವು ಕರಿತೀವಿ, ಸಮಶೀತೋಷ್ಣ ವಲಯ. ಇನ್ನು ಈ ಭಾಗಕ್ಕೆ ನಾವು ಶೀತವಲಯ ಅಂತ ನಾವು ಕರಿತೀವಿ. ಸೊ ಭಾರತ, ದಕ್ಷಿಣ ಭಾರತ ಉಷ್ಣವಲಯದಲ್ಲಿ ಬರುತ್ತದೆ, ಉತ್ತರ ಭಾರತ ಸಮಶೀತೋಷ್ಣ ವಲಯದಲ್ಲಿ ಬರುತ್ತದೆ. ಸೊ ಭಾರತ ಅರ್ಧ ಉಷ್ಣವಲಯದಲ್ಲಿ ಬರ್ತೈತಿ, ಇನ್ನರ್ಧ ಏನು ಮಾಡ್ತದಪ್ಪ ಅಂತಂದ್ರೆ ಸಮಶೀತೋಷ್ಣ ವಲಯದಲ್ಲಿ ಬರುತ್ತದೆ. ಸ್ನೇಹಿತರೆ, ಭಾರತದಲ್ಲಿ ಮಾರುತಗಳು ಅರ್ಧ ವರ್ಷದಲ್ಲಿ ನೈಋತ್ಯ ದಿಕ್ಕಿನಿಂದ ಬೀಸ್ತವೆ, ಇನ್ನು ಅರ್ಧ ವರ್ಷದಲ್ಲಿ ಈಶಾನ್ಯ ದಿಕ್ಕಿನಿಂದ ಬೀಸುತ್ತವೆ. ಭಾರತದ ವಾಯುಗುಣವನ್ನು ನಾವು ಒಟ್ಟಾರೆಯಾಗಿ ನಾಲ್ಕು ಪ್ರಕಾರಗಳಾಗಿ ವಿಂಗಡಿಸಿದ್ದೇವೆ. ಸೊ ಮೊದಲನೇದಾಗಿ ಬೇಸಿಗೆ ಕಾಲ ಅಂತ ನಾವು ಕರಿತೀವಿ. ಬೇಸಿಗೆ ಕಾಲ. ಭಾರತದಲ್ಲಿ ಬೇಸಿಗೆ ಕಾಲ ಮಾರ್ಚ್ ಮೊದಲನೇ ವಾರದಿಂದ ಪ್ರಾರಂಭ ಆಕೈತಿ. ಮಾರ್ಚ್, ಏಪ್ರಿಲ್, ಮೇ ಈ ಮೂರು ತಿಂಗಳುಗಳ ಕಾಲ, ಮಾರ್ಚ್ದಿಂದ ಮೇ ಈ ಮೂರು ತಿಂಗಳುಗಳ ಕಾಲ ಭಾರತದಲ್ಲಿ ಬೇಸಿಗೆ ಕಾಲ ಇರುತ್ತದೆ. ಎರಡನೇದು ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ನಾವು ಕರಿತೀವಿ. ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ.
ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ. ಮಾರ್ಚ್, ಏಪ್ರಿಲ್, ಮೇ ಈ ಮೂರು ತಿಂಗಳ ಕಾಲ ಭಾರತದಲ್ಲಿ ಬೇಸಿಗೆ ಕಾಲ ಇರ್ತೈತಿ. ಮೇ ಆದ ನಂತರ ಜೂನ್ದಿಂದ ಜೂನ್ದಿಂದ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ ನಾಲ್ಕು ತಿಂಗಳುಗಳ ಕಾಲ ಭಾರತದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ಕರಿತೀವಿ. ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂತಂದ್ರೆ ಈ ಕಾಲವನ್ನು ಮುಂಗಾರು ಮಳೆ ಅಂತ ನಾವು ಕರಿತೀವಿ. ನೆಕ್ಸ್ಟ್ ಮೂರನೇದಾಗಿ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ನಾವು ಕರಿತೀವಿ. ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ. ಸೊ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಅಕ್ಟೋಬರ್ನಿಂದ ಪ್ರಾರಂಭವಾಗಿ ಅಕ್ಟೋಬರ್ನಿಂದ ಪ್ರಾರಂಭವಾಗಿ ನವೆಂಬರ್ ತನಕ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ನಾವು ಕರಿತೀವಿ. ಎರಡು ತಿಂಗಳುಗಳ ಕಾಲ, ಅಕ್ಟೋಬರ್ ಮತ್ತು ನವೆಂಬರ್. ಇನ್ನು ನಾಲ್ಕನೇದು ಚಳಿಗಾಲ, ಸೊ ವಿಂಟರ್ ಸೀಸನ್ ಅಂತ ಕರಿತೀವಿ. ಸೊ ಇದಕ್ಕೆ ಇದು ಬರ್ತಕ್ಕಂಥ ಕಾಲಮಾನ ಯಾವುದಪ್ಪ ಅಂತಂದ್ರೆ December, January, February February So February ಮುಗಿದ ತಕ್ಷಣ ಮತ್ತೆ ಮಾರ್ಚಿಗೆ ನಮ್ಮ ದೇಶದೊಳಗೆ ಬೇಸಿಗೆ ಕಾಲ ಪ್ರಾರಂಭ ಆಕೈತಿ. ಇದು ಒಂಥರ ಸೈಕಲ್ ಇದ್ದಂಗೆ. ಈ ಸೈಕಲ್ದೊಳಗೆ ಈ ವರ್ಷದ ಹನ್ನೆರಡು ತಿಂಗಳ ಕಾಲಗಳನ್ನು ನಾವು ಈ ರೀತಿಯಾಗಿ ನಾಲ್ಕು ಪ್ರಕಾರದ ಭಾರತದ ವಾಯುಗುಣಗಳನ್ನಾಗಿ ನಾವು ವಿಂಗಡಿಸಿದ್ದೀವಿ. ಸೊ ಈ ನಾಲ್ಕು ಪ್ರಕಾರದ ವಾಯುಗುಣಗಳನ್ನು ನಾವು ಒಂದೊಂದಾಗಿ ಒಂದೊಂದಾಗಿ ಅಭ್ಯಾಸ ಮಾಡಬೇಕು. ಸೊ ಮೊದಲನೇದಾಗಿ ಬೇಸಿಗೆ ಕಾಲ, ಸಮರ್ ಸೀಸನ್ ಅಂತ ಕರೀತಾರೆ. ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಜೂನ್ದಿಂದ ಸೆಪ್ಟೆಂಬರ್ವರೆಗೆ ಸೌತ್ ವೆಸ್ಟ್ ಮಾನ್ಸೂನ್ ಸೀಸನ್ ಅಂತ ಕರಿತೀವಿ. ನೆಕ್ಸ್ಟ್ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಅಕ್ಟೋಬರ್ ಇಂದ ನವೆಂಬರ್ವರೆಗೆ ರಿಟ್ರಿಂಗ್ ಮಾನ್ಸೂನ್ ಸೀಸನ್ ಅಂತ ಕರಿತೀವಿ. ನೆಕ್ಸ್ಟ್ ಚಳಿಗಾಲ ಅಂದ್ರೆ ವಿಂಟರ್ ಸೀಸನ್ ಡಿಸೆಂಬರ್ದಿಂದ ಫೆಬ್ರವರಿವರೆಗೆ. ಈಗ ಮೊದಲನೇದಾಗಿ ಬೇಸಿಗೆ ಕಾಲದ ಬಗ್ಗೆ ಅಭ್ಯಾಸ ಮಾಡೋಣ. ಭಾರತ ಉತ್ತರಾರ್ಧಗೋಳದಲ್ಲಿ ಬರುತ್ತದೆ. ಸಮಭಾಜಕ ವೃತ್ತದಿಂದ ಮೇಲಿನ ಭಾಗ ಉತ್ತರಾರ್ಧಗೋಳ, ಸಮಭಾಜಕ ವೃತ್ತದ ಕೆಳಗಡೆ ಇರತಕ್ಕಂಥ ಭಾಗ ದಕ್ಷಿಣ ಗೋಳಾರ್ಧ.
ಸೊ ಈ ಕಾಲಮಾನದಲ್ಲಿ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಸೂರ್ಯನ ಕಿರಣಗಳು ಉತ್ತರಾರ್ಧ ಗೋಳದ ಮೇಲೆ ನೇರವಾಗಿ ಬೀಳುತ್ತವೆ, ದಕ್ಷಿಣಾರ್ಧ ಗೋಳದ ಮೇಲೆ ಓರೆಯಾಗಿ ಬೀಳುತ್ತದೆ. ಸೊ ಉತ್ತರಾರ್ಧ ಗೋಳದ ಮೇಲೆ ನೇರವಾಗಿ ಬೀಳುವುದರಿಂದ ಈ ಉತ್ತರಾರ್ಧ ಗೋಳದಲ್ಲಿ ಉಷ್ಣಾಂಶ ಹೆಚ್ಚಿರುತ್ತದೆ. ಭಾರತವೂ ಕೂಡ ಈ ಉತ್ತರಾರ್ಧ ಗೋಳದಲ್ಲಿರುವುದರಿಂದ ಹಾಗಾಗಿ ಮಾರ್ಚ್, ಏಪ್ರಿಲ್, ಮೇ ಈ ಮೂರು ತಿಂಗಳುಗಳ ಕಾಲ ಭಾರತದಲ್ಲಿ ಬೇಸಿಗೆ ಕಾಲ ಇರುತ್ತದೆ. ಇಡೀ ಭಾರತದಲ್ಲಿ ಇಡೀ ಭಾರತದಲ್ಲಿ ಹೆಚ್ಚು ಉಷ್ಣಾಂಶ ದಾಖಲಾಗಿರ್ತಕ್ಕಂಥ ಪ್ರದೇಶ ಗಂಗಾನಗರ. ಸೊ ಗಂಗಾನಗರ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರ್ತಕ್ಕಂಥ ಒಂದು ಪ್ರದೇಶ. ಸೊ ಇದು ಐವತ್ತೆರಡು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇಲ್ಲಿಯವರೆಗೆ ದಾಖಲಾಗಿರ್ತಕ್ಕಂಥ ಒಂದು ಪ್ರದೇಶ. ಸೊ ಇಡೀ ಭಾರತದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರ್ತಕ್ಕಂಥ ಪ್ರದೇಶ ಯಾವುದು ಅಂತ ಕೇಳಿದ್ರೆ ರಾಜಸ್ಥಾನದ ಗಂಗಾನಗರ, ಐವತ್ತೆರಡು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಅಲ್ಲಿ ದಾಖಲಾಗೈತಿ. ಇನ್ನು ಈ ಕಡೆ ಬಂದರೆ ದಕ್ಷಿಣ ಭಾರತದಲ್ಲಿ ಸ್ವಲ್ಪ ಉಷ್ಣಾಂಶ ಕಡಿಮೆ ಇರ್ತೈತಿ. ಅದು ಎಷ್ಟಪ್ಪ ಅಂತಂದ್ರೆ ಮೂವತ್ತೈದು ಡಿಗ್ರಿಯಿಂದ ನಲವತ್ತು ಡಿಗ್ರಿ ಸೆಲ್ಸಿಯಸ್ ತನಕ ಇರ್ತೈತಿ. ಕೆಲವೊಂದು ಸಲ ಇತ್ತೀಚೆಗೆ ಏನಾಗ್ಯದಪ್ಪ ಅಂದ್ರೆ ನಲವತ್ತ್ನಾಲ್ಕು ಮತ್ತು ನಲವತ್ತೈದು ಡಿಗ್ರಿ ತನಕನೂ ಕೂಡ ಹೋಗ್ತಾ ಇದೆ. ಸೊ ಈ ರೀತಿ ಈ ಒಂದು ಕಾಲಮಾನದಲ್ಲಿ ಬಿಸಿಲು ಜಾಸ್ತಿ ಇರೋದರಿಂದ ನಾವು ಇದನ್ನು ಬೇಸಿಗೆ ಕಾಲ ಅಂತ ಮ ಅಂದಿದ್ದೀವಿ. ಸೊ ಈ ಒಂದು ಬೇಸಿಗೆ ಕಾಲದಲ್ಲಿ ಸಾಯಂಕಾಲ ನಾಲ್ಕರಿಂದ ಐದು ಗಂಟೆ ಸುಮಾರಿಗೆ ಮಳೆ ಆಗ್ತಕ್ಕಂಥ ಸಂಭವ ಐತಿ. ಸೊ ಬೆಳಿಗ್ಗೆ ಎಂಟು ಗಂಟೆಯಿಂದ ಬಿಸಿಲು ಸ್ಟಾರ್ಟ್ ಆಕೈತಿ. ಬಿಸಿಲು ಬಿದ್ದು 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 ವಾತಾವರಣ ಎಲ್ಲ ಫುಲ್ ಕಾಯ್ತೈತಿ. ಕಾದ ನಂತರ ಆ ಉಷ್ಣಾಂಶ ಪ್ರಚಲನ ಪ್ರವಾಹದ ಮುಖಾಂತರ ಮೇಲೆ ಹೊಕ್ಕೈತಿ. ಆ ಗಾಳಿ ಎಲ್ಲ ಏನಾಕೈತಿಪ್ಪ ಅಂತಂದ್ರೆ ಮೇಲೆ ಹೊಕ್ಕೈತಿ. ಮೇಲೆ ಹೋಗುವುದರ ಜೊತೆಗೆ ಆ ವಾತಾವರಣದಲ್ಲಿರ್ತಕ್ಕಂಥ ತೇವಾಂಶವನ್ನು ತನ್ನ ಜೊತೆಗೆ ತೆಗೆದುಕೊಂಡು ಮೇಲೆ ಹೊಕ್ಕೈತಿ. ಅಲ್ಲಿ ಏನಾಗ್ತವಪ್ಪ ಅಂತಂದ್ರೆ ಮೋಡಗಳಾಗಿ ಪರಿವರ್ತನೆ ಆಕೈತಿ. ಬೆಳಿಗ್ಗೆಯಿಂದ ಸಂಜೆ ತನಕ ಪ್ರಚಲನ ಪ್ರವಾಹದ ಮುಖಾಂತರ ಉಷ್ಣಾಂಶ ಕಾಯ್ದು ಮೇಲೆ ಹೊಕ್ಕೈತಿ. ಮೇಲೆ ಹೋಗಿ ಅಲ್ಲೇ ಮೋಡಗಳಾಗಿ ಪರಿವರ್ತನೆಯಾಗಿ ಸಾಯಂಕಾಲ ಅದೇ ಪ್ರದೇಶದಲ್ಲಿ ಏನಾಕೈತಿಪ್ಪ ಅಂತಂದ್ರೆ ಮಳೆ ಸುರಿತೈತಿ. ಸೊ ಬೇಸಿಗೆ ಕಾಲದಲ್ಲಿ ಯಾವಾಗಲೂ ಸಂಜೆಗೆ ಮಳೆ ಆಕ್ಕೈತಿ. ಆ ಮಳೆಯನ್ನು ಭೂಗೋಳಶಾಸ್ತ್ರಜ್ಞ ಭೂಗೋಳಶಾಸ್ತ್ರದಲ್ಲಿ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಪರಿಸರಣ ಮಳೆ ಅಂತ ಕರೆಯುತ್ತೇವೆ. ಪರಿಸರಣ ಮಳೆ ಎಂದು ಕರೆಯುತ್ತೇವೆ. ಇಂಥ ಪರಿಸರಣ ಮಳೆಯನ್ನು ನಾವು ವೆಸ್ಟ್ ಬೆಂಗಾಲ್ದಲ್ಲಿ ಅಂದ್ರೆ ಪಶ್ಚಿಮ ಬಂಗಾಳದಲ್ಲಿ ನಾವು ಪರಿಸರಣ ಮಳೆಯನ್ನು ಕಾಲಾ ಬೈಸಾಖಿ ಅಂತ ಕರಿತೀವಿ. ಕಾಲಾ ಬೈಸಾಖಿ.
ನೆಕ್ಸ್ಟ್, ಇದೇ ಪರಿಸರಣ ಮಳೆಯನ್ನು ಉತ್ತರ ಪ್ರದೇಶದಲ್ಲಿ ಅಂದೀಜ್ ಅಂತ ಕರಿತೀವಿ, ಅಂದೀಜ್. ನೆಕ್ಸ್ಟ್, ಕರ್ನಾಟಕದಲ್ಲಿ ಕಾಫಿಯ ಹೂ ಮಳೆ ಅಂತ ಕರಿತೀವಿ, ಕಾಫಿಯ ಹೂ ಮಳೆ ಅಂತ ಕರಿತೀವಿ. ಅಂದ್ರೆ ಕಾಫಿ ಬ್ಲಾಸಮ್ ಅಂತ ನಾವು ಕರಿತೀವಿ. ಸೊ ಕೇರಳದಲ್ಲಿ ಕೇರಳದಲ್ಲಿ ಇದೇ ಮಳೆಯನ್ನು ನಾವೇನು ಕರಿತೀವಪ್ಪ ಅಂತಂದ್ರೆ ಮಾವಿನ ಹುಯಿಲು ಅಂತ ನಾವು ಕರಿತೀವಿ, ಮ್ಯಾಂಗೋ ಶವರ್ಸ್ ಅಂತ ಕರಿತೀವಿ, ಮಾವಿನ ಹುಯಿಲು. ಸೊ ಈ ರೀತಿ ಬೇಸಿಗೆ ಕಾಲದಲ್ಲಿ ಬೀಳ್ತಕ್ಕಂಥ ಪರಿಸರಣ ಮಳೆಯನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ನಾವು ಈ ರೀತಿಯಾಗಿರ್ತಕ್ಕಂಥ ಹೆಸರಿನಿಂದ ನಾವು ಕರೆಯುತ್ತೇವೆ. ಮೊದಲನೇದಾಗಿ ಪಶ್ಚಿಮ ಬಂಗಾಳದಲ್ಲಿ ಕಾಲಾಬೈಸಾಖಿ, ಉತ್ತರ ಪ್ರದೇಶದಲ್ಲಿ ಅಂದೀಸ್ ಅಂತ ಕರಿತೀವಿ, ಕರ್ನಾಟಕದಲ್ಲಿ ಕಾಫಿಯ ಹೂ ಮಳೆ ಅಂತ ಕರಿತೀವಿ, ಕೇರಳದಲ್ಲಿ ಮಾವಿನ ಹುಯಿಲು ಅಂತ ಕರಿತೀವಿ. ಸೊ ಈ ರೀತಿ ಈ ಬೇಸಿಗೆ ಕಾಲದಲ್ಲಿ ನಮ್ಮ ಭಾರತದ ಹನ್ನೆರಡು ತಿಂಗಳಲ್ಲಿ ಒಟ್ಟು ಒಂದು ವರ್ಷದಲ್ಲಿ ಬೀಳ್ತಕ್ಕಂಥ ಒಟ್ಟು ಮಳೆಯ ಶೇಕಡ ಹತ್ತು ಪರ್ಸೆಂಟನ್ನು ಮಳೆಯನ್ನು ಈ ಕಾಲದಲ್ಲಿ ನಾವು ಪಡೆಯುತ್ತೇವೆ. ಅಂದರೆ ಮಾರ್ಚ್, ಏಪ್ರಿಲ್, ಮೇ ಈ ಮೂರು ತಿಂಗಳುಗಳ ಕಾಲದಲ್ಲಿ ಇಡೀ ವರ್ಷದ ಒಟ್ಟು ಮಳೆಯಲ್ಲಿ ಶೇಕಡ ಹತ್ತು ಪರ್ಸೆಂಟ್ ಮಳೆಯನ್ನು ನಾವು ಈ ಕಾಲದಲ್ಲಿ ಪಡೆಯುತ್ತೇವೆ. ಎರಡನೇದಾಗಿ ನೈಋತ್ಯ ಮಾನ್ಸೂನ್ ಮಾರುತಗಳು ಅಂತ ನಾವು ಕರಿತೀವಿ. ಅಂದ್ರೆ ಸೌತ್ ವೆಸ್ಟ್ ಮಾನ್ಸೂನ್ ಸೀಸನ್ ಅಂತ ನಾವು ಕರಿತೀವಿ. ಸೊ ಈ ನೈಋತ್ಯ ಮಾನ್ಸೂನ್ ಮಾರುತಗಳು ನಮ್ಮ ದೇಶದಲ್ಲಿ ಜೂನ್ದಿಂದ ಪ್ರಾರಂಭವಾಗಿ, ಅಂದರೆ ಋತುಮಾನಕ್ಕನುಸಾರವಾಗಿ ಪ್ರಾರಂಭವಾಗ್ತವೆ. ಹಾಗಾಗಿ ಇವುಗಳನ್ನು ಮಾನ್ಸೂನ್ ಮಾರುತಗಳೆಂದು ಕರೆಯುತ್ತೇವೆ. ನಮ್ಮ ದೇಶದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳು ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ ನಾಲ್ಕು ತಿಂಗಳುಗಳ ಕಾಲ ಭಾರತದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಇರುತ್ತದೆ. ಈ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲದ ಬಗ್ಗೆ ಅಭ್ಯಾಸ ಮಾಡೋಕ್ಕಿಂತ ಮೊದಲ ಭೂಗೋಳಶಾಸ್ತ್ರದ ಮೂರು ನಿಯಮಗಳನ್ನು ನಾವು ತಿಳಿದುಕೊಳ್ಬೇಕು. ಒಂದನೇ ನಿಯಮ ಒಂದನೇ ನಿಯಮ ಏನಪ್ಪ ಅಂತಂದ್ರೆ, ಯಾವುದೇ ಒಂದು ಪ್ರದೇಶದಲ್ಲಿ ಯಾವುದೇ ಒಂದು ಪ್ರದೇಶದಲ್ಲಿ ಟೆಂಪ್ರೇಚರ್ ಅಂದ್ರೆ ಉಷ್ಣಾಂಶ ಎಲ್ಲಿ ಹೆಚ್ಚಿರ್ತೈತಿ, ಟೆಂಪ್ರೇಚರ್ ಎಲ್ಲಿ ಹೈ ಇರ್ತೈತಿ, ಅಲ್ಲಿ ಒತ್ತಡ ಅಂದ್ರೆ ಪ್ರೆಷರ್, ಒತ್ತಡ ಯಾವಾಗಲೂ ಹೆಂಗಿರ್ತದಪ್ಪ ಅಂದ್ರೆ ಲೋ ಆಗಿರ್ತೈತಿ, ಲೋ ಆಗಿರ್ತೈತಿ. ಇನ್ನೊಂದು ಸಲ ಹೇಳ್ತೀನಿ ನೋಡ್ರಿ, ಯಾವುದೇ ಒಂದು ಪ್ರದೇಶದಲ್ಲಿ ಟೆಂಪ್ರೇಚರ್ ಹೈ ಇತ್ತಂದ್ರೆ ಅಲ್ಲಿ ಪ್ರೆಷರ್ ಏನಾಗಿರ್ತದಪ್ಪ ಅಂತಂದ್ರೆ ಲೋ ಆಗಿರ್ತೈತಿ. ಪ್ರೆಷರ್ ಅಂದ್ರೆ ವಾಯುವಿನ ಒಂದು ಭಾರ, ವಾಯುವಿನ ಒಂದು ತೂಕ, ಅದು ಏನು ಮಾಡ್ತದಪ್ಪ ಅಂದ್ರೆ ಭೂಮಿಗೆ ಒತ್ತಡವನ್ನು ಉಂಟು ಮಾಡುತ್ತದೆ. ಅಲ್ಲಿ ಉಷ್ಣಾಂಶ ಹೆಚ್ಚಿತ್ತು ಅಂತಂದ್ರೆ ಅದು ಗಾಳಿ ಕಾಯ್ದು ಮೇಲೇರಕ್ಕೆ ಸ್ಟಾರ್ಟ್ ಮಾಡ್ತೈತಿ, ಹಾಗಾಗಿ ಒತ್ತಡ ಕಡಿಮೆಯಾಗುತ್ತದೆ. ಆಮೇಲೆ ಎಲ್ಲಿ ಟೆಂಪ್ರೇಚರ್ ಲೋ ಇರ್ತೈತಿ, ಎಲ್ಲಿ ಉಷ್ಣಾಂಶ ಕಡಿಮೆ ಇರ್ತೈತಿ, ಅಲ್ಲಿ ಏನಾಕೈತಿಪ್ಪ ಅಂತಂದ್ರೆ ಪ್ರೆಷರ್ ಹೈ ಇರುತ್ತದೆ. ಸೊ ಈ ಎರಡು ರೂಲ್ಗಳನ್ನು ನಮ್ಗೆ ಇಲ್ಲಿ ಗೊತ್ತಿರಬೇಕು. ಆಮೇಲೆ ಇನ್ನೊಂದು ರೂಲ್ ಏನಪ್ಪ ಅಂತಂದ್ರೆ ವಿಂಡ್ಸ್ ಅಂದ್ರೆ ಗಾಳಿ. ಈ ಗಾಳಿಗಳು ಹೆಚ್ಚು ಒತ್ತಡ ಪ್ರದೇಶದಿಂದ, ಹೈ ಪ್ರೆಷರ್ದಿಂದ ಏನಾಕೈತಪ್ಪ ಅಂತಂದ್ರೆ ಲೋ ಪ್ರೆಷರ್ ಕಡೆ ಬೀಸುತ್ತವೆ. ಹೈ ಪ್ರೆಷರ್ದಿಂದ ಲೋ ಪ್ರೆಷರ್ ಕಡೆ ಬೀಸುತ್ತವೆ. ಅಂದ್ರೆ ಗಾಳಿ ಯಾವಾಗಲೂ ಹೆಚ್ಚು ಒತ್ತಡ ಪ್ರದೇಶದಿಂದ ಕಡಿಮೆ ಒತ್ತಡ ಪ್ರದೇಶದ ಕಡೆಗೆ ಬೀಸುತ್ತವೆ. ಈ ಮೂರು ರೂಲುಗಳನ್ನು ನಾವಿಲ್ಲಿ ತಿಳ್ಕೊಳ್ಬೇಕು. ನೆಕ್ಸ್ಟ್, ಇಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲಕ್ಕೆ ನಾವಿಲ್ಲಿ ಬಂದೇವಪ್ಪ ಅಂತಂದ್ರೆ ಈ ಮುಂಚೆ ಏನಾಗಿರ್ತದಂದ್ರೆ ಬೇಸಿಗೆ ಕಾಲದೊಳಗೆ ಮಾರ್ಚ್, ಏಪ್ರಿಲ್, ಮೇ ಈ ಮೂರು ತಿಂಗಳುಗಳ ಕಾಲ ಈ ಭಾರತದಲ್ಲಿ ಸೂರ್ಯನ ಕಿರಣಗಳು ಭೂಮಿಯ ಮೇಲೇನೂ ಬೀಳುತ್ತವೆ ಮತ್ತು ಸಮುದ್ರದ ಮೇಲೇನೂ ಬೀಳುತ್ತವೆ. ಆವಾಗ ಭೂಮಿ ಬೇಗ ಕಾಯ್ತೈತಿ, ಸಮುದ್ರ ನಿಧಾನಕ್ಕೆ ಕಾಯ್ತಿರ್ತೈತಿ. ಬೇಸಿಗೆ ಕಾಲದಲ್ಲಿ ಭೂಮಿ ಬೇಗ ಕಾಯುವುದರಿಂದ ಟೆಂಪ್ರೇಚರ್ ಏನಾಕೈತಿ ಅಲ್ಲಿ ಹೈ ಆಗುತ್ತದೆ. ಟೆಂಪ್ರೇಚರ್ ಹೈ ಆಗುತ್ತದೆ ಅಂದರೆ ಉಷ್ಣಾಂಶ ಅಲ್ಲಿ ಹೆಚ್ಚಾಗ್ತೈತಿ. ಎಲ್ಲಿ ಉಷ್ಣಾಂಶ ಹೆಚ್ಚಾಕೈತಿ ಅಲ್ಲಿ ಪ್ರೆಷರ್ ಏನಾಗಿರ್ತದಪ್ಪ ಅಂತಂದ್ರೆ ಲೋ ಆಗ್ತೈತಿ. ನೆಕ್ಸ್ಟ್, ಈ ನೀರು ನಿಧಾನಕ್ಕೆ ಕಾಯ್ತಿರ್ತೈತಿ, ನಿಧಾನಕ್ಕೆ ಕಾಯ್ತಿರ್ತೈತಿ. ಹಾಗಾಗಿ ಟೆಂಪ್ರೇಚರ್ ಹೆಂಗಿರ್ತದಪ್ಪ ಅಂತಂದ್ರೆ ಲೋ ಇರ್ತೈತಿ, ಪ್ರೆಷರ್ ಏನಾಗಿರ್ತದಪ್ಪ ಅಂತಂದ್ರೆ ಹೈ ಆಗಿರ್ತೈತಿ. ಉಷ್ಣಾಂಶ ಕಡಿಮೆ ಇರ್ತೈತಿ, ಒತ್ತಡ ಹೆಚ್ಚಿರ್ತೈತಿ. ಇದು ಪೂರ್ತಿ ಬೇಸಿಗೆ ಕಾಲದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಕೈತಿ. ಈ ರೀತಿಯಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆದ ತಕ್ಷಣ ಗಾಳಿ ಹೆಚ್ಚು ಒತ್ತಡ ಪ್ರದೇಶದಿಂದ ಕಡಿಮೆ ಒತ್ತಡ ಪ್ರದೇಶಕ್ಕೆ ಬೀಸಲು ಪ್ರಾರಂಭಿ ಪ್ರಾರಂಭವಾಗುತ್ತದೆ. ಆವಾಗ ಜೂನ್ ತಿಂಗಳಲ್ಲಿ ಇಲ್ಲಿ ಪ್ರೆಷರ್ ಹೈ ಇರ್ತೈತಿ, ಒತ್ತಡ ಹೆಚ್ಚಿರ್ತೈತಿ, ಇಲ್ಲಿ ಒತ್ತಡ ಕಡಿಮೆ ಇರ್ತೈತಿ. ಆವಾಗ ಗಾಳಿಗಳು ಈ ದಿಕ್ಕಿನಿಂದ ಬೀಸಲು ಪ್ರಾರಂಭವಾಗುತ್ತವೆ.
ಸೊ ಈ ದಿಕ್ಕಿನಿಂದ ಪ್ರಾರಂಭ, ಈ ದಿಕ್ಕಿನಿಂದ ಮಾರುತಗಳು ಬೀಸುವುದರಿಂದ, ಈ ದಿಕ್ಕು ನೈಋತ್ಯ ದಿಕ್ಕಿನಿಂದ ಬೀಸುವುದರಿಂದ ಇವುಗಳಿಗೆ ನೈಋತ್ಯ ಮಾನ್ಸೂನ್ ಮಾರುತಗಳು ಎಂದು ಕರೆಯುತ್ತೇವೆ. ನೈಋತ್ಯ ದಿಕ್ಕಿನಿಂದ ಬೀಸುವುದರಿಂದ ನೈಋತ್ಯ ಅಂತ ಕರಿತೀವಿ. ಕರೆಕ್ಟ್ ಋತುಮಾನಕ್ಕನುಸಾರವಾಗಿ ಅಂದರೆ ಜೂ ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಈ ಗಾಳಿಗಳು ನಮಗೆ ಬರ್ತವೆ. ಹಾಗಾಗಿ ನೈಋತ್ಯ ಮಾನ್ಸೂನ್ ಮಾರುತಗಳು ಎಂದು ನಾವು ಈ ಒಂದು ಮಾರುತಗಳಿಗೆ ಈ ಹೆಸರಿನಿಂದ ನಾವು ಕರೆಯುತ್ತೇವೆ. ಇನ್ನು ಮಾರುತಗಳು ಈ ಅರಬ್ಬಿ ಸಮುದ್ರದಿಂದ ದಾಟಿ ಬರುವಾಗ ಅಲ್ಲಿರ್ತಕ್ಕಂಥ ಎಲ್ಲ ತೇವಾಂಶಗಳನ್ನು ತೆಗೆದುಕೊಂಡು ಮೇಲೆ ಮೋಡಗಳಾಗಿ ಪರಿವರ್ತನೆಯಾಗಿ ಇಡೀ ಭಾರತದಲ್ಲಿ ಮಳೆಗಾಲ ಪ್ರಾರಂಭವಾಗುತ್ತದೆ. ಇನ್ನು ಈ ಪಶ್ಚಿಮ ಘಟ್ಟಗಳಲ್ಲಿ ಆ ಎತ್ತರವಾಗಿರ್ತಕ್ಕಂಥ ಪರ್ವತಗಳು ಆ ಮೋಡಗಳನ್ನು ತಡೆದು ಇಲ್ಲಿ ಹೆಚ್ಚು ಮಳೆ ಸುರಿಸ್ತಕ್ಕಂಥ ಒಂದು ಹೆಚ್ಚು ಮಳೆ ಇಲ್ಲಿ ಸುರಿತೈತಿ. ಇನ್ನು ಈ ಭಾಗಕ್ಕೆ ನಾವು ಮಳೆ ನೆರಳಿನ ಪ್ರದೇಶ ಅಂತ ನಾವು ಕರಿತೀವಿ. ಇನ್ನು ಇದೇ ರೀತಿ ಈ ಅರಬ್ಬಿ ಸಮುದ್ರದ ಒಂದು ಶಾಖೆ ಇಡೀ ಭಾರತದಾದ್ಯಂತ ಮುಂದೆ ಹಾಗೆ ಮುಂದೆ ಹೋಗ್ಕವ. ಆನಂತರ ಇದೇ ಗಾಳಿಗಳು ಇಲ್ಲಿ ಬಂಗಾಳ ಕೊಲ್ಲಿಯನ್ನು ದಾಟಿ ಮುಂದೆ ಹೋಗ್ಕವ. ಇದು ಬಂಗಾಳ ಕೊಲ್ಲಿಯ ಶಾಖೆ ಅಂತ ಕರಿತೀವಿ. ಇದನ್ನು ಅರಬ್ಬಿ ಸಮುದ್ರದ ಶಾಖೆ ಅಂತ ನಾವು ಕರಿತೀವಿ. ಈ ಅರಬ್ಬಿ ಸಮುದ್ರದ ಶಾಖೆ ಮತ್ತು ಬಂಗಾಳ ಕೊಲ್ಲಿಯ ಶಾಖೆ ಎರಡೂ ಬಂದು ಇಲ್ಲಿ ಬಂದು ಕೂಡ್ತವ. ಕೂಡಿದ ತಕ್ಷಣ ಇಲ್ಲಿ ಮ್ಯಾಲ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅವಕ್ಕೆ. ಯಾಕಂದ್ರೆ ಮ್ಯಾಲ ಹಿಮಾಲಯ ಪರ್ವತಗಳದಾವ. ಆಗ ಅವು ತಮ್ಮ ದಿಕ್ಕನ್ನು ಬದಲಿಸ್ತವ. ದಿಕ್ಕನ್ನು ಬದಲಿಸಿದ ತಕ್ಷಣ ಏನು ಮಾಡ್ತದಪ್ಪ ಅಂತಂದ್ರೆ ಅರಬ್ಬಿ ಸಮುದ್ರದ ಶಾಖೆ, ಬಂಗಾಳ ಕೊಲ್ಲಿಯ ಶಾಖೆ ಎರಡೂ ಬಂದು ಕೂಡಿದ ತಕ್ಷಣ ಇಲ್ಲಿ ಹೆಚ್ಚು ಮಳೆಯನ್ನು ಸುರಿಸ್ತವ. ಅಂದ್ರೆ ಅಂದಾಜು ಒಂದು ಸಾವಿರ ಸೆಂಟಿಮೀಟರ್ಗಿಂತಲೂ ಹೆಚ್ಚಿನ ಮಳೆಯನ್ನು ಅಲ್ಲಿ ಸುರಿತೈತಿ. ಸೊ ಅಲ್ಲೇ ಮೇಘಾಲಯದ ಮಾಸಿನ್ರಾಮ್ ಎಂಬಲ್ಲಿ ಇಡೀ ಪ್ರಪಂಚದ ಹೆಚ್ಚು ಮಳೆ ಬೀಳತಕ್ಕಂಥ ಒಂದು ಪ್ರದೇಶ ಇಲ್ಲಿ ಕಂಡುಬರುತ್ತದೆ. ಇನ್ನು ನೆಕ್ಸ್ಟ್ ಆ ಮಾರುತಗಳು ಎಲ್ಲ ಮಳೆ ಬಿದ್ದು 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 ತೇವಾಂಶವನ್ನು ಕಳ್ಕೊಂಡು ಈ ದಿಕ್ಕಿಗೆ ಬೀಸಲು ಪ್ರಾರಂಭ ಆಕೈತಿ. ಇಲ್ಲಿ ಬರುವುದ್ರಾಗ ಆ ಎ ಮಾರುತಗಳು ಎಲ್ಲ ತನ್ನ ತೇವಾಂಶವನ್ನು ಕಳ್ಕೊಂಡು ಬಿಟ್ಟಿರ್ತೈತಿ. ಕಳ್ಕೊಂಡು ಕಳ್ಕೊಂಡಿರುವುದರಿಂದ ಇಲ್ಲಿ ನಮ್ಮ ದೇಶದೊಳಗೆ ರಾಜಸ್ಥಾನದೊಳಗೆ ಮರುಭೂಮಿ ನಿರ್ಮಾಣ ಆಗೈತಿ. ಸೊ ಅಲ್ಲಿ ಐವತ್ತು ಸೆಂಟಿಮೀಟ್ರ್ಗಿಂತಲೂ ಕೂಡ ಮಳೆ ಕಡಿಮೆ ಆಕೈತಿ. ಹಾಗಾಗಿ ಅಲ್ಲಿ ಮರುಭೂಮಿ ನಿರ್ಮಾಣ ಆಗೈತಿ.
ಇನ್ನು ಭಾರತದಲ್ಲಿ ಅತಿ ಕಡಿಮೆ ಮಳೆ ದಾಖಲಾಗಿರ್ತಕ್ಕಂಥ ಪ್ರದೇಶ ಯಾವುದಪ್ಪ ಅಂತಂದ್ರೆ ಇಲ್ಲಿ ರಾಜಸ್ಥಾನದ ರೊಯ್ಲಿ ಅಂತ ಪ್ರದೇಶ ಬರ್ತೈತಿ. ಇಲ್ಲಿ ಎಂಟು ಸೆಂಟಿಮೀಟ್ರ್ಗಿಂತಲೂ ಕೂಡ ಮಳೆ ಕಡಿಮೆ ದಾಖಲಾಗೈತಿ. ಸೊ ಇದು ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ಕರಿತೀವಿ. ಈ ಮೂರು ರೂಲ್ಗಳನ್ನು ನಮಗೆ ಗೊತ್ತಿರಬೇಕು. ಇನ್ನು ವರ್ಷದ ಹನ್ನೆರಡು ತಿಂಗಳಲ್ಲಿ ಬೀಳ್ತಕ್ಕಂಥ ಒಟ್ಟು ಮಳೆಯಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮಳೆ ಈ ಒಂದು ಕಾಲದಲ್ಲಿ ನಮ್ಮ ದೇಶದಲ್ಲಿ ಬೀಳ್ತತಿ. ಇನ್ನು ಮೂರನೇದಾಗಿರ್ತಕ್ಕಂಥದ್ದು ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ. ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ. ಸೊ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಭಾರತದಲ್ಲಿ ಅಕ್ಟೋಬರ್ನಿಂದ ಪ್ರಾರಂಭವಾಗಿ ನವೆಂಬರ್ ತನಕ ಎರಡು ತಿಂಗಳುಗಳ ಕಾಲ ಭಾರತದಲ್ಲಿ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಇರ್ತೈತಿ. ಇದಕ್ಕೆ ನಮ್ಮ ಭಾಷೆಯಲ್ಲಿ ಹೇಳಬೇಕಾಗಿತ್ತು ಅಂತಂದ್ರೆ ಹಿಂಗಾರು ಮಳೆಗಾಲ ಅಂತ ನಾವು ಕಡೆ ಕರಿತೀವಿ. ಸೊ ಇನ್ನೊಂದು ಹೆಸರೈತಿ ಇದಕ್ಕೆ, ಇನ್ನೊಂದು ಯಾವುದಪ್ಪ ಅಂತಂದ್ರೆ ನಿರ್ಗಮಿತ ಮಾನ್ಸೂನ್ ಮಾರುತಗಳ ಕಾಲ ಅಂತಲೂ ಕೂಡ ನಾವು ಕರಿತೀವಿ. ಹಿಂದಿನ ಇದ್ರಾಗ ನಾವು ಹೇಳಿದ್ದೀವಿ ಏನಪ್ಪ ಅಂತಂದ್ರೆ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲದಲ್ಲಿ ಭಾರತ ದೇಶಕ್ಕೆ ಮಾರುತಗಳ ಆಗಮನ ಆಕೈತಿ. ನೆಕ್ಸ್ಟ್ ಈ ತಿಂಗಳ ಈ ತಿಂಗಳಲ್ಲಿ ಅಕ್ಟೋಬರ್ ಮತ್ತು ನವೆಂಬರ್ನಲ್ಲಿ ಬಂದಿರತಕ್ಕಂಥ ಮಾರುತಗಳು ಅದೇ ದಾರಿಯನ್ನು ಹಿಡ್ಕೊಂಡು ಮತ್ತೆ ವಾಪಸ್ ಹೋಕ್ಕವ. ಹಾಗಾಗಿ ಈ ಒಂದು ಕಾಲವನ್ನು ನಿರ್ಗಮಿತ ಮಾನ್ಸೂನ್ ಮಾರುತಗಳ ಕಾಲ ಅಂತಲೂ ಕರಿತೀವಿ. ಸೊ ಹೋಗಿರ್ತಕ್ಕಂಥ ಮಾರುತಗಳು ಯಾಕೆ ವಾಪಸ್ ಬರ್ತಾವಪ್ಪ ಅಂತಂದ್ರೆ ಇಡೀ ನಾಲ್ಕು ತಿಂಗಳ ಕಾಲ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ ನಾಲ್ಕು ತಿಂಗಳ ಕಾಲ ಇಲ್ಲಿ ಮಳೆ ಬೀಳ್ತೈತಿ, ಇಲ್ಲಿ ಮಳೆ ಬೀಳ್ತೈತಿ. ಸೊ ಆವಾಗ ಇಲ್ಲಿ ಟೆಂಪ್ರೇಚರ್ ಆಟೋಮೆಟಿಕ್ ಏನಾಕೈತಿಪ್ಪ ಅಂತಂದ್ರೆ ಟೆಂಪ್ರೇಚರ್ ಕಡಿಮೆ ಆಕೈತಿ, ಅದು ಬೇಗ ಆರಿಬಿಡ್ತೈತಿ. ಮಳೆ ಬಿದ್ದು ಬಿದ್ದು ಉಷ್ಣಾಂಶ ಎಲ್ಲ ಕಳ್ಕೊಂಡ್ಬಿಡ್ತೈತಿ, ಟೆಂಪ್ರೇಚರ್ ಏನಾಕೈತಿ ಲೋ ಆಕೈತಿ. ಟೆಂಪ್ರೇಚರ್ ಲೋ ಆದ ಕೂಡಲೇ ಪ್ರೆಷರ್ ಏನಾಕೈತಿಪ್ಪ ಅಂತಂದ್ರೆ ಹೈ ಆಕೈತಿ, ಒತ್ತಡ ಹೆಚ್ಚಾಕೈತಿ. ಸೊ ಇದರ ಅಪೋಸಿಟ್ ಏನಾಕೈತಿಪ್ಪ ಅಂತಂದ್ರೆ ಇಲ್ಲಿ ಟೆಂಪ್ರೇಚರ್ ಏನಾಕೈತಿಪ್ಪ ಅಂತಂದ್ರೆ ಇನ್ನೂ ಸ್ವಲ್ಪ ಏನಾಗಿರ್ತೈತಿ ಹೈ ಇರ್ತೈತಿ, ಟೆಂಪ್ರೇಚರ್ ಹೈ ಇರ್ತೈತಿ, ಪ್ರೆಷರ್ ಏನಾಗಿರ್ತದಪ್ಪ ಅಂತಂದ್ರೆ ಪ್ರೆಷರ್ ಲೋ ಇರ್ತೈತಿ, ಅಂದರೆ ಒತ್ತಡ ಕಡಿಮೆ ಇರ್ತೈತಿ. ಸೊ ಅವಾಗ ಇದ್ದಕ್ಕಿದ್ದಂಗೆ ಅಕ್ಟೋಬರ್ ಕಾಲಿನೊಳಗೆ ಇಲ್ಲಿ ಪ್ರೆಷರ್ ಹೈ ಇರ್ತೈತಿ, ಒತ್ತಡ ಹೆಚ್ಚಿರ್ತೈತಿ. ಇಲ್ಲಿ ಒತ್ತಡ ಏನಾಗಿರ್ತದಪ್ಪ ಅಂದ್ರೆ ಕಡಿಮೆ ಇರ್ತೈತಿ. ಗಾಳಿ ಹೆಚ್ಚು ಒತ್ತಡದಿಂದ ಕಡಿಮೆ ಒತ್ತಡದ ಕಡೆಗೆ ಬೀಸಲು ಪ್ರಾರಂಭವಾಗುತ್ತದೆ. ಸೊ ಹಾಗಾಗಿ ಇವು ಈಶಾನ್ಯ ದಿಕ್ಕಿನಿಂದ ಬೀಸುವುದರಿಂದ ಇವುಗಳಿಗೆ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ನಾವು ಕರಿತೀವಿ.
ಈಶಾನ್ಯ ಮಾನ್ಸೂನ್ ಮಾರುತಗಳ ಈ ದಾಟಿ ಬಂಗಾಳ ಕೊಲ್ಲಿಯೊಳಗೆ ದಾಟಿ ಬರುವಾಗ ಇಲ್ಲಿರ್ತಕ್ಕಂಥ ಒಂದು ಅಲ್ಪ ಸ್ವಲ್ಪ ತೇವಾಂಶವನ್ನು ಪಡೆದುಕೊಂಡು ಈ ತಮಿಳುನಾಡಿನ ಮತ್ತು ಈ ತಮಿಳುನಾಡಿನ ಭಾಗದಲ್ಲಿ ಸ್ವಲ್ಪ ಮಳೆಯನ್ನು ಸುರಿಸುತ್ತವೆ. ಆನಂತರ ಈ ಬಂಗಾಳ ಕೊಲ್ಲಿಯಲ್ಲಿ ಇಲ್ಲಿ ಆವರ್ತ ಮಾರುತಗಳು, ಚಂಡಮಾರುತಗಳು ಬೀಸುವುದರಿಂದ ಇಲ್ಲಿ ಸ್ವಲ್ಪ ಮಳೆ ಬರ್ತದೆ. ಸೊ ಒಟ್ಟಾರೆಯಾಗಿ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲದಲ್ಲಿ ಇಡೀ ಭಾರತದ ಒಂದು ವರ್ಷದಲ್ಲಿ ಹನ್ನೆರಡು ತಿಂಗಳಲ್ಲಿ ಕಂಡುಬರ್ತಕ್ಕಂಥ ಒಟ್ಟು ಮಳೆಯ ಹದಿಮೂರು ಪರ್ಸೆಂಟ್ ಮಳೆ ಈ ಒಂದು ಕಾಲಮಾನದಲ್ಲಿ ಬೀಳ್ತೈತಿ. ನೆಕ್ಸ್ಟ್ ನಾಲ್ಕನೇದಾಗಿರ್ತಕ್ಕಂಥ ಪ್ರಮುಖ ಒಂದು ವಾಯುಗುಣ ಯಾವುದಪ್ಪ ಅಂತಂದ್ರೆ ಚಳಿಗಾಲ. ಚಳಿಗಾಲ ಸೊ ಇದು ಡಿಸೆಂಬರ್ನಿಂದ ಪ್ರಾರಂಭವಾಗಿ ಡಿಸೆಂಬರ್, ಜನವರಿ, ಫೆಬ್ರವರಿ ಸೊ ಮೂರು ತಿಂಗಳುಗಳ ಕಾಲ ನಮ್ಮ ಭಾರತದಲ್ಲಿ ಈ ಕಾಲಮಾನದಲ್ಲಿ ಚಳಿಗಾಲ ಇರುತ್ತದೆ. ಚಳಿಗಾಲ ಯಾಕಿರ್ತೈತಿಯಪ್ಪ ಅಂತಂದ್ರೆ ಭಾರತ ಉತ್ತರಾರ್ಧಗೋಳದಲ್ಲಿ ಬರ್ತೈತಿ, ಉತ್ತರಾರ್ಧಗೋಳದಲ್ಲಿ ಬರ್ತೈತಿ. ಉತ್ತರಾರ್ಧಗೋಳದಲ್ಲಿ ಸೂರ್ಯನ ಕಿರಣಗಳು ಸ್ವಲ್ಪ ಓರೆಯಾಗಿ ಬೀಳ್ತವೆ ಈ ಒಂದು ಕಾಲದಲ್ಲಿ. ದಕ್ಷಿಣಾರ್ಧಗೋಳದಲ್ಲಿ ಸ್ವಲ್ಪ ನೇರವಾಗಿ ಬೀಳ್ತವೆ. ಈ ಭಾಗದಲ್ಲಿ ಹೆಚ್ಚು ಬಿಸಿಲಿರ್ತೈತಿ, ಇಲ್ಲಿ ಕಡಿಮೆ ಬಿಸಿಲಿರುವುದರಿಂದ ನಮ್ಮ ದೇಶ ಆಟೋಮೆಟಿಕ್ಕಾಗಿ ಉಷ್ಣಾಂಶ ಅಲ್ಲಿ ಕಡಿಮೆ ಇರ್ತೈತಿ. ಇನ್ನು ಅತ್ಯಂತ ಕಡಿಮೆ ಉಷ್ಣಾಂಶ ದಾಖಲಾಗಿರ್ತಕ್ಕಂಥ ಪ್ರದೇಶಗಳು ಯಾವ್ಯಾವಪ್ಪ ಅಂತಂದ್ರೆ ಲಡಾಖ್, ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ ಈ ಭಾಗದಲ್ಲಿ ಉಷ್ಣಾಂಶ ಬಹಳಷ್ಟು ಕಡಿಮೆ ಆಗೈತಿ. ಆಮೇಲೆ ಚಳಿಗಾಲದಲ್ಲಿ ಇಡೀ ನಮ್ಮ ಭಾರತದ ಒಟ್ಟು ಹನ್ನೆರಡು ತಿಂಗಳಲ್ಲಿ ಬೀಳತಕ್ಕಂಥ ಮಳೆಯಲ್ಲಿ ಚಳಿಗಾಲದಲ್ಲಿ ಬೀಳ್ತಕ್ಕಂಥ ಮಳೆ ಎಷ್ಟಪ್ಪ ಅಂತಂದ್ರೆ ಎರಡು ಪರ್ಸೆಂಟ್. ಸೊ ಬೇಸಿಗೆ ಕಾಲದಲ್ಲಿ ಬೀಳ್ತಕ್ಕಂಥ ಮಳೆ ಹತ್ತು ಪರ್ಸೆಂಟ್. ನೈಋತ್ಯ ಮಾನ್ಸೂನ್ ಮಾರುತಗಳಲ್ಲಿ ಬೀಳ್ತಕ್ಕಂಥ ಮಳೆಯ ಪ್ರಮಾಣ ಎಪ್ಪತ್ತೈದು ಪರ್ಸೆಂಟ್. ಇನ್ನು ಈಶಾನ್ಯ ಮಾನ್ಸೂನ್ ಮಾರುತಗಳಲ್ಲಿ ಬೀಸ್ತಕ್ಕಂಥ ಒಂದು ಮಳೆಯ ಪ್ರಮಾಣ ಹದಿಮೂರು ಪರ್ಸೆಂಟ್. ಸೊ ಒಟ್ಟಾರೆಯಾಗಿ ಇಡೀ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಇಡೀ ಹನ್ನೆರಡು ತಿಂಗಳಲ್ಲಿ ಬೀಳ್ತಕ್ಕಂಥ ಮಳೆಯನ್ನು ನಾವು ಈ ರೀತಿ ಡಿವೈಡ್ ಮಾಡ್ಬೋದು. ಸೊ ಇದು ಭಾರತ ಒಳಗೊಂಡಿರ್ತಕ್ಕಂಥ ನಾಲ್ಕು ಪ್ರಕಾರದ ವಾಯುಗುಣದ ಪ್ರಕಾರಗಳು ಅಂತ ನಾವು ಕರಿತೀವಿ. ಇನ್ನು ಮಳೆಯ ಹಂಚಿಕೆ, ಈ ಭಾರತದಲ್ಲಿ ಒಂದೇ ಟೈಪ್ ಎಲ್ಲ ಪ್ರದೇಶಗಳಲ್ಲಿ ಒಂದೇ ಟೈಪ್ ಮಳೆ ಬೀಳಂಗಿಲ್ಲ, ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಟೈಪ್ ಮಳೆ ಬರ್ತೈತಿ. ನಾವು ಮಳೆ ಹಂಚಿಕೆಯನ್ನು ಮೂರು ಪ್ರಕಾರ ಮಾಡ್ಬೋದು. ಮೊದಲನೇದಾಗಿ ಯಾವ ಪ್ರದೇಶದಲ್ಲಿ ಐವತ್ತು ಸೆಂಟಿಮೀಟ್ರ್ಗಿಂತ ಕಡಿಮೆ ಮಳೆ ಬೀಳ್ತೈತಿ ಆ ಪ್ರದೇಶಗಳಿಗೆ ನಾವೇನು ಕರಿಬೋದಪ್ಪ ಅಂತಂದ್ರೆ ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶಗಳು ಅಂತ ನಾವು ಕರಿತೀವಿ.
ಸೊ ಅವು ಎಲ್ಲಿ ಬರ್ತಾವಪ್ಪ ಅಂತಂದ್ರೆ ಹೆಚ್ಚಾಗಿ ಈ ರಾಜಸ್ಥಾನದ ಥಾರ ಮರುಭೂಮಿ, ಅದಕ್ಕೆ ಹೊಂದಿಕೊಂಡಿರ್ತಕ್ಕಂಥ ರಾಜ್ಯಗಳಾಗಿರ್ತಕ್ಕಂಥ ಪಂಜಾಬ್, ಹರಿಯಾಣ, ಗುಜರಾತ್ ರಾಜ್ಯಗಳಲ್ಲಿ ಸ್ವಲ್ಪ ಆ ಆ ಭಾಗದಲ್ಲಿ ಮಳೆ ಕಡಿಮೆ ಇರ್ತೈತಿ. ಹಾಗಾಗಿ ಕಡಿಮೆ ಮಳೆ ದಾಖಲಾಗಿರ್ತಕ್ಕಂಥ ಪ್ರದೇಶಗಳು. ನೆಕ್ಸ್ಟ್ ಎರಡನೇದು, ಐವತ್ತು ಸೆಂಟಿಮೀಟ್ರ್ನಿಂದ ಎರಡುನೂರ ಐವತ್ತು ಸೆಂಟಿಮೀಟ್ರ್ವರೆಗೆ ಬೀಳ್ತಕ್ಕಂಥ ಮಳೆ ಯಾವ ಪ್ರದೇಶಗಳಲ್ಲಿ ಬೀಳ್ತಾವಲ್ಲ ಆ ಎಲ್ಲ ಪ್ರದೇಶಗಳಿಗೆ ಸಾಧಾರಣವ ಸಾಧಾರಣ ಮಳೆ ಬೀಳ್ತಕ್ಕಂಥ ಪ್ರದೇಶಗಳು ಅಂತ ನಾವು ಕರಿತೀವಿ. ಸೊ ಈ ಭಾರತದ ಈ ಮಧ್ಯಭಾಗದಲ್ಲಿ ಏನು ಭಾಗ ಬರ್ತಾವಲ್ಲ ಇವೆಲ್ಲ ಸಾಧಾರಣ ಮಳೆ ಬೀಳ್ತಕ್ಕಂಥ ಪ್ರದೇಶಗಳು. ಇನ್ನು ಮೂರನೇದು, ಎರಡುನೂರ ಐವತ್ತು ಸೆಂಟಿಮೀಟ್ರ್ಗಿಂತಲೂ ಹೆಚ್ಚು ಮಳೆ ಬೀಳ್ತಕ್ಕಂಥ ಪ್ರದೇಶಗಳಿಗೆ ಹೆಚ್ಚು ಮಳೆ ಬೀಳ್ತಕ್ಕಂಥ ಪ್ರದೇಶಗಳು ಅಂತ ನಾವು ಕರಿತೀವಿ. ಅವು ಹೆಚ್ಚಾಗಿ ಈ ಮೇಘಾಲಯ, ಅಸ್ಸಾಂ, ನಾಗಾಲ್ಯಾಂಡ ಈ ಭಾರತದ ಈಶಾನ್ಯ ರಾಜ್ಯಗಳಲ್ಲಿ ಅತಿ ಹೆಚ್ಚು ಮಳೆ ಕಂಡು ಬರ್ತೈತಿ. ಅದರ ಜೊತೆಗೆ ಈ ಪಶ್ಚಿಮ ಘಟ್ಟಗಳಲ್ಲಿ ಅತಿ ಹೆಚ್ಚು ಮಳೆ ಕಂಡು ಬರ್ತಕ್ಕಂಥ ಪ್ರದೇಶಗಳು ಎರಡುನೂರ ಐವತ್ತು ಸೆಂಟಿಮೀಟ್ರ್ಗಿಂತಲೂ ಹೆಚ್ಚು ಈ ಭಾಗದಲ್ಲಿ ಮಳೆಯಾಗುತ್ತದೆ. ಈ ರೀತಿ ಮಳೆಯ ಹಂಚಿಕೆಯನ್ನು ನಾವು ಮೂರು ಭಾಗ ಮಾಡುತ್ತೇವೆ. ಇನ್ನು ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಒಂದು ವಿಷಯ, ಭಾರತದ ಕೃಷಿಯನ್ನು ನೈಋತ್ಯ ಮಾನ್ಸೂನ್ ಮಾರುತಗಳ ಜೊತೆ ಆಡುವ ಜೂಜಾಟವಿದ್ದಂತೆ ಎಂದು ನಾವು ಕರೆಯುತ್ತೇವೆ. ಯಾಕಂದ್ರೆ ಈ ನೈಋತ್ಯ ಮಾನ್ಸೂನ್ ಮಾರುತಗಳು ಭಾರತದಲ್ಲಿ ಒಮ್ಮೆ ಬಂತಪ್ಪ ಅಂತಂದ್ರೆ ಭಾಳಷ್ಟು ಮಳೆ ಬಿದ್ದು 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 ನಮ್ಮ ರೈತರಿಗೆ ಕೃಷಿ ಮಾ ಕೃಷಿಯಲ್ಲಿ ಬೆಳೆದಿರ್ತಕ್ಕಂಥ ಎಲ್ಲ ಬೆಳೆಗಳನ್ನು ಹಾಳು ಮಾಡಿ ಹೊಕ್ಕತಿ. ಆ ನಂತರ ಒಂದೊಂದು ವರ್ಷ ಏನಾಕೈತಿಪ್ಪ ಅಂತಂದ್ರೆ ಬರಲಿಲ್ಲ ಅಂದ್ರೆ ಮಳೆನೇ ಬರುವುದಿಲ್ಲ, ಬರಗಾಲ ಬೀಳ್ತತಿ. ಆವಾಗೂ ಕೂಡ ಕೃಷಿಕರಿಗೆ ಅನೇಕ ಹಾನಿಯನ್ನುಂಟು ಮಾಡ್ತತಿ. ಹಾಗಾಗಿ ಭಾರತದ ಕೃಷಿಯು ನೈಋತ್ಯ ಮಾನ್ಸೂನ್ ಮಾರುತಗಳ ಜೊತೆ ಆಡುವ ಜೂಜಾಟವಿದ್ದಂತೆ ಎಂದು ನಾವು ಕರಿತೀವಿ. ಇದು ಭಾರತದ ಋತುಗಳು ಮತ್ತು ಮಳೆಯ ಹಂಚಿಕೆಯ ಕುರಿತು ಇಷ್ಟು ವಿವರಣೆ. ನೆಕ್ಸ್ಟ್ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.